Shri Sringeri Jagadguru Shri Bharati Tirtha ಮಹಾಸ್ವಾಮಿಗಳವರ ವಜ್ರೋತ್ಸವದ ಅಂಗವಾಗಿ ಶ್ರೀ ಶೃಂಗೇರಿ ಶಂಕರಮಠ ಮತ್ತು ಬೆಂಗಳೂರಿನ ಅದಮ್ಯ ಚೇತನ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಏಪ್ರಿಲ್ 12ರಂದು ಸಂಜೆ 4 ಗಂಟೆಗೆ ಶ್ರೀ ಶಂಕರಮಠದಲ್ಲಿ ಅನಂತ ಪ್ಲೇಟ್ ಬ್ಯಾಂಕ್ ಉದ್ಘಾಟನೆ ಮತ್ತು ಹಸಿರು ಅಡಿಗೆ ಮನೆ ಸ್ವರ್ಗ ರಕ್ಷಣೆ ಕುರಿತು ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶಂಕರಮಠದ ಧರ್ಮಾಧಿಕಾರಿ ಅಶ್ವಿನಿ ಕುಮಾರ್ ತಿಳಿಸಿದರು.
25ನೇ ವರ್ಷದ ಹೊಸ್ತಿಲಿನಲ್ಲಿದೆ. ಬೆಳ್ಳಿ ಹಬ್ಬವನ್ನು ಈ ವರ್ಷ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಇನ್ನೂ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಶೃಂಗೇರಿ ಮಠದಲ್ಲಿ ನಡೀತಾ ಇದೆ. ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸುವರ್ಣ ಭಾರತಿ ಕಾರ್ಯಕ್ರಮ, ಅಂದರೆ ಸನ್ಯಾಸ ಸ್ವೀಕಾರ ಮಾಡಿ ಅವರದ್ದು 50 ವರ್ಷ ಆಯಿತು. ತದನಂತರ ಈ ವರ್ಷ ವಜ್ರೋತ್ಸವ ಭಾರತಿ ಕಾರ್ಯಕ್ರಮವನ್ನು ಸಹ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅಂದ್ರೆ ಅವರು 75 ವರ್ಷವನ್ನು ಪೂರೈಸಿದಂತ ಸಂದರ್ಭ. ಇಡೀ ದೇಶಾದ್ಯಂತ ಇರುವಂತಹ ಶೃಂಗೇರಿ ಮಠಗಳಲ್ಲಿ ಈಗ ಧಾರ್ಮಿಕವಾದಂತಹ ಆಧ್ಯಾತ್ಮಿಕವಾದಂತಹ ಕಾರ್ಯಕ್ರಮಗಳು ಸಾಕಷ್ಟು ನಡೀತಾ ಇದೆ. ಹಾಗೆ ಸಮಾಜಮುಖಿಯಾದಂಥ ಕೆಲಸಗಳು ಇವತ್ತು ನಡೀತಾ ಇದೆ.
ಇಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಶಂಕರಮಠಕ್ಕೆ 25 ವರ್ಷಗಳು ತುಂಬಿದ್ದು ಬೆಳ್ಳಿ ಹಬ್ಬ ಕಾರ್ಯಕ್ರಮ, ಶ್ರೀ ಶೃಂಗೇರಿ ಜಗದ್ಗುರುಗಳು ಸನ್ಯಾಸತ್ವದ 50 ವರ್ಷ ಸುವರ್ಣ ಭಾರತಿ ಹಾಗೂ ಅವರ 75 ವರ್ಷ ಪೂರೈಸಿದ್ದು ವಜ್ರೋತ್ಸವದ ನಿಮಿತ್ತ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಶ್ರೀ ಶೃಂಗೇರಿ ಶಂಕರಮಠದ ಶಾಖೆಗಳು ದೇಶಾದ್ಯಂತ ವಿಸ್ತರಿಸಿಕೊಂಡಿದೆ. ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದುಕೊಂಡು ಬರುತ್ತಿವೆ. ಮಕ್ಕಳಿಗೆ ಮಧ್ಯಾಹ್ನದ ಊಟ ಕೊಡಲು ಪ್ರೇರಣೆ ನೀಡಿದ್ದೇ ಶೃಂಗೇರಿ ಮಠ. ನಂತರ ಇಸ್ಕಾನ್ ಇತ್ಯಾದಿ ಸಂಸ್ಥೆಗಳು ಆರಂಭಿಸಿವೆ. ಜನರ ಆರೋಗ್ಯದ ಕಾಳಜಿಯಿಂದ ಆಸ್ಪತ್ರೆ ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಮಠದ ಆಡಳಿತಾಧಿಕಾರಿ ಮುರಳಿ ಅವರು ಜನಸೇವೆಯೇ ಜನಾರ್ದನ ಸೇವೆ ಎಂಬ ಹಿನ್ನೆಲೆಯಲ್ಲಿ ಮಠದ ಕಾರ್ಯಚಟುವಟಿಕೆಗಳನ್ನು ಮುನ್ನಡೆಸುತ್ತಿದ್ದಾರೆ. ಸುಮಾರು 15 ಕೋಟಿ ರೂಪಾಯಿ ನಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳಾಗಿವೆ ಎಂದರು.
ಬೆಂಗಳೂರು ತೇಜಸ್ವಿನಿ ಅನಂತಕುಮಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಸಂಸ್ಥೆ. ನಾವು ಮತ್ತು ಅವರು ಜಂಟಿಯಾಗಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಏನಪ್ಪಾ ಅಂತ ಹೇಳಿದ್ರೆ, ಪರಿಸರ ಸ್ನೇಹಿಯಾಗಿ ನಾವು ಪ್ಲೇಟನ್ನು ನಾವು ಮಠದಲ್ಲಿ ಇಡ್ತೇವೆ. ಅದು ಅದಮ್ಯಚೇತನ ಸಂಸ್ಥೆಯವರು ಕೊಡ್ತಾರೆ. ಅದರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ 12ನೇ ತಾರೀಕು ಶನಿವಾರ ಮಧ್ಯಾಹ್ನ 4 ಗಂಟೆಗೆ ಶೃಂಗೇರಿ ಸಾಗರ ಶೃಂಗೇರಿ ಮಠದಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನು ಸಹ ನಾವು ಏರ್ಪಡಿಸಿದ್ದೇವೆ.
ಪರಿಸರ ಕಾರ್ಯಕರ್ತ ವೆಂಕಟೇಶ್ ಕವಲಕೋಡು ಮಾತನಾಡಿ, ಪರಿಸರದ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ತೇಜಸ್ವಿ ಅನಂತಕುಮಾರ್ ಅವರು ಅಂದು ಸಂಜೆ 4 ಗಂಟೆಗೆ ಶಂಕರಮಠದ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯನ್ನ ಕಡಿತಗೊಳಿಸುವುದು ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನ ತ್ಯಜಿಸುವುದರ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದಕ್ಕಾಗಿ ಅನಂತ ಪ್ಲೇಟ್ ಬ್ಯಾಂಕ್ ಯೋಜನೆ ಆರಂಭಿಸಲಾಗಿದೆ. ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್ ವಸ್ತುಗಳ ತ್ಯಾಜ್ಯಗಳನ್ನು ನೋಡಬಹುದು. ಇದು ಮನುಕುಲಕ್ಕೆ ಮಾರಕವಾಗಿ ಪರಿಣಮಿಸಿದೆ ಎಂದರು.
ಮತ್ತು ಸಾರ್ವಜನಿಕರನ್ನ ಉದ್ದೇಶಿಸಿ ಒಂದು ಸಂವಾದ ಕಾರ್ಯಕ್ರಮ, ಅದರಲ್ಲಿ ಅನಂತ ಪ್ಲೇಟ್ ಬ್ಯಾಂಕ್ ಉದ್ಘಾಟನೆ ಮತ್ತು ಹಸಿರು ಅಡಿಗೆ ಮನೆ ಮತ್ತು ನಿಸರ್ಗ ರಕ್ಷಣೆ ಬಗ್ಗೆ ಮಾತು ಮತ್ತು ಸಂವಾದ ಇದೆ. ಅನಂತ ಪ್ಲೇಟ್ ಬ್ಯಾಂಕ್ ಅಂದರೆ ಅದು ಒಂದು ಯೋಜನೆಯನ್ನು ಅವರು ಕೈಗೊಂಡಿದ್ದಾರೆ. ರಾಜ್ಯಾದ್ಯಂತ ಅದನ್ನು ವಿಸ್ತರಣೆ ಮಾಡ್ತಾರೆ.
ಪ್ರಧಾನ ಸಂಚಾಲಕ ಮಾಸ ನಂಜುಂಡಸ್ವಾಮಿ, ಸಂಚಾಲಕರಾದ ಗಿರಿಜಾ ರಾಮಚಂದ್ರ, ಪ್ರಭಾ ವೆಂಕಟೇಶ್, ಸವಿತಾ ಶ್ರೀಕಾಂತ್, ಜಾಹ್ನವಿ ವೆಂಕಟೇಶ್, ಭಾಗ್ಯ ಹೆಗಡೆ, ಕಸ್ತೂರಿ ಕೃಷ್ಣಮೂರ್ತಿ, ಮೀರಾ ಉಡಪ ಉಪಸ್ಥಿತರಿದ್ದರು. ರವಿ, 9 live news, Sagara.